ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. ಭವ್ಯ ಗೌಡ ಅವರ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಎಸ್, ನಮ್ಮ ಭವ್ಯ ಗೌಡ ಅವರು ಮುಂದೆ ಬರುವಂತಹ ದಿನಗಳಲ್ಲಿ ಕಂಪ್ಲೀಟ್ ಬ್ಯುಸಿ ಆಗಿ ಹೋಗ್ತಿದ್ದಾರೆ. ಎಸ್, ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಈಗ ಭವ್ಯ ಗೌಡ ಅವರು ಕರ್ಣ ಸೀರಿಯಲ್ ಅಲ್ಲಿ ಹೀರೋಯಿನ್ ಆಗಿ ಕಾಣಿಸ್ಕೊಳ್ತಿದ್ದಾರೆ. ಅಂಡ್ ಈ ಒಂದು ಸೀರಿಯಲ್ ನ ಸೆಕೆಂಡ್ ಪ್ರೋಮೋದಲ್ಲಿ ಭವ್ಯ ಗೌಡ ಅವ್ರನ್ನ ಇಂಟ್ರಡ್ಯೂಸ್ ಮಾಡಿದ್ದಾರೆ. ಅಂಡ್ ಥರ್ಡ್ ಪ್ರೋಮೋದಲ್ಲಿ ನಮ್ರತಾ ಗೌಡ ಅವ್ರನ್ನ ಇಂಟ್ರಡ್ಯೂಸ್ ಮಾಡ್ತಾರೆ. ಅಂಡ್ ಥರ್ಡ್ ಪ್ರೋಮೋದಲ್ಲಿ ನಮ್ರತಾ ಗೌಡ ಅವ್ರು ಮಾತ್ರ ಇರೋದಿಲ್ಲ, ಭವ್ಯ ಗೌಡ ಅವರು ಕೂಡ ಇರ್ತಾರೆ. ಇಷ್ಟು ನಮ್ಗೆ ಇವಾಗ ಸದ್ಯಕ್ಕೆ ಭವ್ಯ ಗೌಡ ಅವರ ಬಗ್ಗೆ ಗೊತ್ತಿದ್ದಂತಹ ಅಪ್ಡೇಟ್ಸ್. ಬಟ್ ಇದನ್ನು ಮೀರಿ ಇನ್ನೊಂದು ಅಪ್ಡೇಟ್ ಈಗ ಭವ್ಯ ಅವ್ರ ಬಗ್ಗೆ ಸಿಗ್ತಿದೆ. ಎಸ್, ಭವ್ಯ ಗೌಡ ಮತ್ತೆ ಧನುಷ್ ಅವರು ಗೀತಾ ಸೀರಿಯಲ್ ಅಲ್ಲಿ ಗೀತಾ ಮತ್ತೆ ವಿಜಯ್ ಪಾತ್ರನ ಮಾಡಿ ಏನ್ ತುಂಬಾನೇ ಹಿಟ್ ಆಗಿದ್ರು, ಜನಗಳಿಗೆ ತುಂಬಾ ಇಷ್ಟವಾದಂತಹ ಪೇರ್ ಅಂತ ಇದ್ರು, ಅವರನ್ನ ಹಾಕೊಂಡು ಈಗ ವೆಬ್ ಸೀರೀಸ್ ಮಾಡೋದಕ್ಕೆ ರೆಡಿ ಆಗಿದ್ದಾರೆ. ಎಸ್, ನಮ್ಮ ಕನ್ನಡದಲ್ಲಿ ಈಗ ವೆಬ್ ಸೀರೀಸ್ ಗಳ ಕಾಲ ಶುರುವಾಗಿದೆ ಅಂತಾನೆ ಹೇಳ್ಬೋದು. ಈಗಾಗಲೇ ಅಯ್ಯನ ಮನೆ ಅನ್ನುವಂತಹ ವೆಬ್ ಸೀರೀಸ್ ಯಾರು ಊಹೆನೆ ಮಾಡಕ್ ಆಗದೆ ಇರುವಂತಹ ಮಟ್ಟಕ್ಕೆ ರೀಚ್ ಆಗಿದೆ ಜನಗಳಿಗೆ. ಅಂಡ್ ಜನಗಳಿಗೆ ತುಂಬಾನೇ ಇಷ್ಟ ಆಗಿದೆ. ಅಂಡ್ ಈಗ ವೆಬ್ ಸೀರೀಸ್ ಅಲ್ಲಿ ಮೋಕ್ಷಿತಾ ಮತ್ತೆ ವಿನಯ್ ಗೌಡ ಅವರು, ಅಂದ್ರೆ ಬಿಗ್ ಬಾಸ್ ಸೀಸನ್ ಟೆನ್ ಅಲ್ಲಿ ಕಂಟೆಸ್ಟೆಂಟ್ ಆಗಿದ್ದಂತಹ ನಮ್ಮ ಆನೆ ಅಂತಾನೆ ಫೇಮಸ್ ಆಗಿದ್ದಂತಹ ವಿನಯ್ ಅವರು ಕೂಡ ಮೋಕ್ಷಿತಾ ಅವ್ರನ್ನ ಪಾರ್ಟ್ನರ್ ಆಗಿ ಇಟ್ಕೊಂಡು ಒಂದು ವೆಬ್ ಸೀರೀಸ್ ಅಲ್ಲಿ ಆಕ್ಟ್ ಅನ್ನ ಮಾಡ್ತಿದ್ದಾರೆ. ಅಂಡ್ ಈ ವೆಬ್ ಸೀರೀಸ್ ಆದಷ್ಟು ಬೇಗ ನಮ್ಮ ಮುಂದೆ ಬರಲಿದೆ. ಆಲ್ರೆಡಿ ಶೂಟಿಂಗ್ಸ್ ಎಲ್ಲ ಶುರುವಾಗಿದೆ. ಶೂಟ್ಸ್ ಎಲ್ಲವನ್ನು ಸಹ ಬೇಗ ಬೇಗನೆ ಮುಗಿಸ್ತಿದ್ದಾರೆ. ಅಂಡ್ ಈ ಶೂಟಿಂಗ್ ಸ್ಪಾಟ್ಗೆ ಐಶ್ವರ್ಯ ಮತ್ತೆ ಶಿಶಿರ್ ಅವರು ಹೋಗಿ ಮೋಕ್ಷಿತಾ ಅವ್ರಿಗೆ ಸರ್ಪ್ರೈಸ್ ಕೊಟ್ಟಿದ್ದನ್ನು ಸಹ ನಾವು ನೋಡಿದೀವಿ. ಈ ರೀತಿ ಶೂಟ್ಸ್ ಎಲ್ಲ ತುಂಬಾ ಚೆನ್ನಾಗಿ ನಡೀತಿದೆ. ತುಂಬಾನೇ ಸಕ್ಸಸ್ಫುಲ್ ಆಗಿ ಶೂಟಿಂಗ್ಸ್ ನ ಕಂಪ್ಲೀಟ್ ಮಾಡ್ಬೇಕು ಅಂತ ಹೇಳಿ ಎಲ್ಲರೂ ಬೇಗ ಬೇಗ ಕೆಲಸನ ಮಾಡ್ತಿದ್ದಾರೆ. ಸೊ ಈಗಿರ್ಬೇಕಾದ್ರೆ ಕನ್ನಡದಲ್ಲಿ ಮತ್ತೊಂದು ವೆಬ್ ಸೀರೀಸ್ ಬರೋದಕ್ಕೆ ರೆಡಿ ಆಗಿದೆ. ನಮ್ಮ ಭವ್ಯ ಗೌಡ ಅವರು ಕರ್ಣ ಸೀರಿಯಲ್ ನ ಬಿಟ್ಟರೆ ಬೇರೆ ಏನ್ ಪ್ರಾಜೆಕ್ಟ್ ಮಾಡ್ತಾರೆ, ಸಿನಿಮಾಗಳಲ್ಲಿ ಕಾಣಿಸ್ಕೊಳ್ತಾರ ಅಥವಾ ಮದ್ವೆ ಆಗ್ತಾರ, ಈ ರೀತಿ ಪ್ರಶ್ನೆಗಳು ಸಾಕಷ್ಟು ಜನಕ್ಕೆ ಕಾಡ್ತಿತ್ತು. ಸೊ ಈಗ ಭವ್ಯ ಗೌಡ ಅವರು ಕರ್ಣ ಸೀರಿಯಲ್ ಅಲ್ಲೂ ಸಹ ಕಾಣಿಸ್ಕೊಳ್ತಿದ್ದಾರೆ, ಹಾಗೆ ವೆಬ್ ಸೀರೀಸ್ ಅಲ್ಲೂ ಸಹ ಕಾಣಿಸ್ಕೊಳ್ತಿದ್ದಾರೆ. ಬಟ್ ಈ ಒಂದು ವೆಬ್ ಸೀರೀಸ್ ಬಗ್ಗೆ ಯಾವುದೇ ರೀತಿಯಾದಂತಹ ಅಪ್ಡೇಟ್ ಇನ್ನೂ ಸಿಕ್ಕಿಲ್ಲ. ಲೈಕ್ ಯಾವ ವೆಬ್ ಸೀರೀಸ್ ಮಾಡ್ತಿದ್ದಾರೆ, ಯಾವ ರೀತಿ ಮಾಡ್ತಿದ್ದಾರೆ, ಅಂಡ್ ವಿಜಯ್ ಮತ್ತೆ ಭವ್ಯ ಗೌಡ ಅವ್ರನ್ನ ಹಾಕೊಂಡು ವೆಬ್ ಸೀರೀಸ್ ಮಾಡ್ತಿದ್ದಾರೆ ಅನ್ನುವಂತಹ ಮಾಹಿತಿ ಅಷ್ಟೇ ಸಿಕ್ಕಿರೋದು. ಅದನ್ನ ಬಿಟ್ರೆ ಯಾರು ಡೈರೆಕ್ಟ್ ಮಾಡ್ತಿದ್ದಾರೆ, ಯಾರು ಪ್ರೊಡ್ಯೂಸ್ ಮಾಡ್ತಿದ್ದಾರೆ, ಇದ್ರ ಬಗ್ಗೆ ಎಲ್ಲ ಇನ್ನು ಮಾಹಿತಿ ಸಿಕ್ಕಿಲ್ಲ. ಮುಂದೆ ಬರುವಂತಹ ದಿನಗಳಲ್ಲಿ ಇದ್ರ ಬಗ್ಗೆ ಎಲ್ಲ ಮಾಹಿತಿ ಸಿಗುತ್ತೆ. ಅಂಡ್ ಅದನ್ನೆಲ್ಲವನ್ನು ಸಹ ನಾನು ನಿಮ್ಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಅಂಡ್ ಭವ್ಯ ಗೌಡ ಮತ್ತೆ ಧನುಷ್ ಅವರ ಒಂದು ಜೋಡಿನ ಜನಗಳು ಸಿಕ್ಕಾಪಟ್ಟೆ ಇಷ್ಟಪಟ್ಟಿದ್ದಾರೆ. ಜಸ್ಟ್ ಭವ್ಯ ಗೌಡ ಧನುಷ್ ಅಂತ ಅಲ್ಲ, ಲೈಕ್ ಯಾರಾದ್ರೂ ಒಂದು ಸೀರಿಯಲ್ ಮಾಡ್ತಿದ್ದಾರೆ ಅಂತಂದ್ರೆ ಆ ಸೀರಿಯಲ್ ಮೂಲಕನೇ ಇಷ್ಟಪಡುವಂತದ್ದು ಜಾಸ್ತಿ ಇರುತ್ತೆ. ಲೈಕ್ ಗೀತಾ ಮತ್ತೆ ವಿಜಯ್ ಪಾತ್ರನ ಜಾಸ್ತಿ ಇಷ್ಟಪಟ್ಟಿದ್ರು. ಸೊ ಅವರಿಬ್ರು ಪೇರ್ ಆದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಸಾಕಷ್ಟು ಜನ ಹೇಳ್ತಿದ್ರು. ಬಟ್ ಆಫ್ the screen ಕೂಡ ಅಂದ್ರೆ ನಮ್ಮ ಭವ್ಯ ಗೌಡ ಮತ್ತೆ ಧನುಷ್ ಅವರ ಪೇರ್ ಕೂಡ ಸಿಕ್ಕಾಪಟ್ಟೆ ಇಷ್ಟ ಸಿಕ್ಕಾಪಟ್ಟೆ ಹಿಟ್ ಆಗಿತ್ತು. ಅಂಡ್ ಒಂದ್ ಕಾಲದಲ್ಲಿ ಇವರಿಬ್ರು ಮದ್ವೆ ಆಗ್ತಾರೆ ಅನ್ನುವಂತಹ ರೂಮರ್ಸ್ ಎಲ್ಲ ಸ್ಪ್ರೆಡ್ ಆಗಿತ್ತು. ಅಷ್ಟರ ಮಟ್ಟಕ್ಕೆ ಇವರಿಬ್ರು ಕ್ಲೋಸ್ ಆಗಿ ಓಡಾಡ್ಕೊಂಡಿದ್ದಾಗಿರ್ಬೋದು, ಜೊತೆ ಜೊತೆಯಲ್ಲೇ ಇರ್ತಿದ್ದಾಗಿರ್ಬೋದು, ಅಂಡ್ ಜೊತೆ ಜೊತೆನಲ್ಲೇ ಪಾರ್ಟೀಸ್ ಮಾಡ್ತಿರ್ಬೋದಾಗಿರ್ಬೋದು, ಅಥವಾ ಒಬ್ಬರು ಬರ್ಡೇ ಪಾರ್ಟೀಸ್ ಅಲ್ಲಿ ಇನ್ನೊಬ್ರು ಕಾಣಿಸ್ಕೊಳ್ಳೋದಾಗಿರ್ಬೋದು, ಎಲ್ಲವನ್ನು ಸಹ ಇವರಿಬ್ರು ಮಾಡ್ತಿದ್ರು. ಗೀತಾ ಸೀರಿಯಲ್ ನಡಿಬೇಕಾದಾಗಿಂದನೂ ಇವತ್ತಿನವರೆಗೂ ಅವರ ಒಂದು ಬಾಂಡಿಂಗ್ ಅದೇ ರೀತಿ ಇದೆ, ಅದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿದ್ದಾರೆ. ಇವಾಗ್ಲೂ ಸಹ ಎಲ್ಲರೂ ಒಟ್ಟೊಟ್ಟಿಗೆ ಕಾಣಿಸ್ಕೊಳ್ತಾರೆ. ಒಂದು ಪಾರ್ಟಿಗೆ ಹೋಗೋದಾಗಿರ್ಬೋದು, ಒಂದು ಟ್ರಿಪ್ ಅಲ್ಲಿ ಆಗಿರ್ಬೋದು, ಅಥವಾ ದೇವಸ್ಥಾನಗಳಿಗೆ ಹೋಗೋದಾಗಿರ್ಬೋದು.
ಒಟ್ಕೊಟ್ ಒಟ್ಟೊಟ್ಟಿಗೆ ಕಾಣಿಸ್ಕೊಳ್ತಿರ್ತಾರೆ ಇಬ್ರು. ಸೊ ಈ ಒಂದು ಪೇರ್ನ ಜನಗಳು ತುಂಬಾನೇ ಇಷ್ಟಪಟ್ಟಿದ್ರು ಅಂಡ್ ತುಂಬಾನೇ ಮಿಸ್ ಮಾಡ್ಕೊಳ್ತಿದ್ರು ಕೂಡ ಈ ಒಂದು ಪೇರ್ನ. ಇವರಿಬ್ಬರ ಒಂದು ಬಾಂಡಿಂಗ್ ಕೂಡ ತುಂಬಾನೇ ಚೆನ್ನಾಗಿದೆ. ಸೊ ಅದಕ್ಕೋಸ್ಕರನೇ ಆನ್ the screen ಕೂಡ ಇವರು ತುಂಬಾನೇ ಚೆನ್ನಾಗಿ ಕಾಣಿಸ್ತಿದ್ರು. ಸೊ ಜನಗಳು ಇವ್ರನ್ನ ತುಂಬಾನೇ ಮಿಸ್ ಮಾಡ್ಕೋತಿದ್ರು. ಸೊ ಈಗ ಅಂತಹ ಜನಗಳಿಗೆ ಖುಷಿ ಆಗುವಂತಹ ವಿಚಾರ ಅಂತಂದ್ರೆ ಖುಷಿ ಆಗುವಂತಹ ವಿಚಾರ ಅಂತಾನೆ ಹೇಳ್ಬೋದು. ಎಸ್, ಇವರಿಬ್ರು ವೆಬ್ ಸೀರೀಸ್ ಅನ್ನ ಮಾಡ್ತಿದ್ದಾರೆ. ಅಂಡ್ ಇನ್ನು ನಮ್ಮ ಧನುಷ್ ಗೌಡ ಅವರ ಬಗ್ಗೆ ಒಂದು ಅಪ್ಡೇಟ್ ಇದೆ. ಅವರು ನೂರು ಜನ್ಮಕ್ಕೂ ಸೀರಿಯಲ್ ಅಲ್ಲಿ ಆಕ್ಟ್ ಮಾಡ್ತಿದ್ರು. ಇದ್ದಕ್ಕಿದ್ದ ಹಾಗೆ ಆ ಒಂದು ಸೀರಿಯಲ್ ಇಂದ ಎಕ್ಸಿಟ್ ಆದ್ರು. ಅಂಡ್ ಆ ಒಂದು ಪಾತ್ರಕ್ಕೆ ಸ್ನೇಹಿತರು, ಅಂದ್ರೆ ಬಿಗ್ ಬಾಸ್ ಸೀಸನ್ ಟೆನ್ ಅಲ್ಲಿ ಕಂಟೆಸ್ಟೆಂಟ್ ಆಗಿದ್ದಂತಹ ಸ್ನೇಹಿತರು ಬಂದು ಆ ಒಂದು ಪಾತ್ರನ ಈಗ ಸದ್ಯಕ್ಕೆ ನಿರ್ವಹಿಸ್ತಿದ್ದಾರೆ. ಅಂಡ್ ಆ ಸೀರಿಯಲ್ ಏನ್ ಅಷ್ಟರ ಮಟ್ಟಕ್ಕೆ ಹೇಳ್ಕೊಳ್ಳುವಷ್ಟು ಮಟ್ಟಕ್ಕೆ ಹಿಟ್ಟೇನಾಗಿರ್ಲಿಲ್ಲ, ಬಟ್ ಆದ್ರೂ ಕೂಡ ಒಂದ್ ರೇಂಜ್ಗೆ ಚೆನ್ನಾಗಿದೆ ಅನ್ನೋ ರೀತಿ ಆ ಸೀರಿಯಲ್ ನಡೀತಿದೆ. ಬಟ್ ವಿಜಯ್ ಅವರು ಈ ಒಂದು ಸೀರಿಯಲ್ ಇಂದ ಇದ್ದಕ್ಕಿದ್ದ ಹಾಗೆ ಎಕ್ಸಿಟ್ ಆದ್ರು. ಅಂಡ್ ಅದಕ್ಕೆ ರೀಸನ್ಸ್ ಅನ್ನು ಸಹ ಯಾರಿಗೂ ಹೇಳಲಿಲ್ಲ ಅವರು. ಅಂಡ್ ಸದ್ಯಕ್ಕೆ ವಿಜಯ್ ಅವರ ಲೈಫಲ್ಲಿ ಏನ್ ನಡೀತಿದೆ ಅವರ ಬಗ್ಗೆ ಅಪ್ಡೇಟ್ಸ್ ಅಂತ ನೋಡೋದಾದ್ರೆ, ಅವರು ಬಿಗ್ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಪಕ್ಕಾ ಕಂಟೆಸ್ಟೆಂಟ್ ಅನ್ನುವಂತಹ ಮಾಹಿತಿ ಸಿಗ್ತಿದೆ. ಎಸ್, ಬಿಗ್ ಬಾಸ್ ಇನ್ನೇನ್ ಸೆಪ್ಟೆಂಬರ್ ಅಲ್ಲಿ ಶುರುವಾಗುತ್ತೆ ಅನ್ನುವಂತಹ ಮಾಹಿತಿ ಇದೆ. ಅಂಡ್ ಆ ಸೀಸನ್ ಟ್ವೆಲ್ ಅಲ್ಲಿ ವಿಜಯ್ ಅವರು ಪಕ್ಕಾ ಕಂಟೆಸ್ಟೆಂಟ್ ಆಗಿ ಬರ್ತಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಎಸ್, ಧನುಷ್ ಅವ್ರನ್ನ ಸೆಲೆಕ್ಟ್ ಮಾಡಿದ್ದಾರೆ. ಅಂಡ್ ನಮ್ಮ ಧನುಷ್ ಅವ್ರನ್ನ ಬಿಗ್ ಬಾಸ್ ಅಲ್ಲಿ ನೋಡೋದಕ್ಕೆ ಯಾರೆಲ್ಲ ಕಾಯ್ತಿದ್ದೀರಾ ಅಂಡ್ ಯಾರಿಗೆಲ್ಲ ಧನುಷ್ ಅವ್ರ ಕಂಡ್ರೆ ಇಷ್ಟ ಇದೆ ಅವರು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯ್ತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you so much, love you all, take care, bye bye.